ಜಗತ್ತು ಬದಲಾದಂತೆಲ್ಲ ನಾವು ಬದಲಾಗಬೇಕು, ನಮ್ಮ ಕೃಷಿಯೂ ಬದಲಾಗಬೇಕಿದೆ. ಕಾರಣ ವೆರಿ ಸಿಂಪಲ್. ಈ ಭೂಮಿ ತಾನು ಹುಟ್ಟಿದ ದಿನ ಹೇಗಿತ್ತೋ ಇವತ್ತು ಹಾಗೇನೇ ಇದೆ ಮತ್ತು ಅಷ್ಟೇ ಇದೆ. ಆದರೆ ಅದರ ಮೇಲೆ ಬದುಕುವವರ ಸಂಖ್ಯೆ ಮಾತ್ರ ಅವತ್ತಿಗಿಂತ ಇವತ್ತು ಎಷ್ಟೋ ಸಾವಿರ ಲಕ್ಷ ಪಟ್ಟು ಹೆಚ್ಚಾಗ್ತಲೇ ಇದೆ, ಹೆಚ್ಚಾಗಿದೆ. ಅವರೆಲ್ಲರ ಹಸಿವನ್ನು ಇಂಗಿಸೋದೇ ಆಧುನಿಕ ಯಂತ್ರಯುಗದ ಕೃಷಿಯ ಬಹುದೊಡ್ಡ ಸವಾಲು. ಈ ಸವಾಲನ್ನು ಮೆಟ್ಟಿ ನಿಲ್ಲಲಿಕ್ಕೆ ಭಾರತೀಯ ಕೃಷಿಯು ಸಹ ತಂತ್ರಜ್ಞಾನದ ಯುಗವನ್ನು ಪ್ರವೇಶಿಸಲೇಬೇಕು ಸ್ನೇಹಿತರೆ. ಹಾಗೆಂದು ಮಾತ್ರಕ್ಕೆ ಟ್ರ್ಯಾಕ್ಟರ್ಗಳಿಂದ ಭೂಮಿಯನ್ನು ಉತ್ತುವುದು, ಬಿತ್ತೋದು, ಕೊಯ್ಲು ಮಾಡೋದು ಅಷ್ಟೇ ತಂತ್ರಜ್ಞಾನ ಅಂತ ಅಲ್ಲವೇ ಅಲ್ಲ. ಯಾವುದೇ ಆಧುನಿಕತೆ ಅಥವಾ ತಂತ್ರಜ್ಞಾನ ಮನುಷ್ಯನ ಕೆಲಸವನ್ನು ಸುಲಭಗೊಳಿಸೋದಷ್ಟೇ ಅಲ್ಲ, ವೆಚ್ಚವನ್ನು ಕಡಿಮೆಗೊಳಿಸಿ ಬದುಕನ್ನು ಅತ್ಯಂತ ಸರಳಗೊಳಿಸ್ತಾ ಹೋಗಬೇಕು. ಅದಿಲ್ಲದೆ ಇದ್ದರೆ ಅಂಥ ತಂತ್ರಜ್ಞಾನಕ್ಕೆ ಅರ್ಥವೇ ಇರೋದಿಲ್ಲ. ಡ್ರೋನ್ ಮತ್ತು IoT ಅಂದರೆ ಇಂಟರ್ನೆಟ್ ಆಫ್ ಥಿಂಗ್ಸ್, ಈ ತಂತ್ರಜ್ಞಾನಗಳು ರೈತರ ಕೆಲಸವನ್ನು ಸುಲಭಗೊಳಿಸ್ತಾ ಇರೋದು ಮಾತ್ರ ಅಲ್ಲ, ಬದುಕನ್ನು ಸರಳಗೊಳಿಸ್ತಾ ಇದೆ ಮತ್ತು ಬದುಕನ್ನು ಒಂದು ಹಂತಕ್ಕೆ ಮೇಲ್ಸ್ತರಕ್ಕೆ ಏರಿಸ್ತಾ ಇದೆ. ಹೀಗಾಗಿ ಇವು ಭವಿಷ್ಯದ ಹೊಸ ಆಶಾಕಿರಣಗಳಾಗಿ ಮಾರ್ಪಟ್ಟಿವೆ. ಮಾತ್ರ ಅಲ್ಲ, ಅವು ಸಾಂಪ್ರದಾಯಿಕ ಕೃಷಿಯನ್ನು ಸ್ಮಾರ್ಟ್ ಕೃಷಿಯನ್ನಾಗಿ ಪರಿವರ್ತಿಸ್ತಾ ಇರೋದು ನಿಮಗೆ ಗೊತ್ತಿರಲಿಕ್ಕಿಲ್ಲ. ರೈತರಿಗೆ ಹೆಚ್ಚಿನ ಇಳುವರಿ, ಕಡಿಮೆ ವೆಚ್ಚ ಮತ್ತು ಉತ್ತಮ ಲಾಭದ ಅವಕಾಶಗಳನ್ನು ಈ ಟೆಕ್ನಾಲಜಿಗಳು ಒದಗಿಸ್ತಾ ಇವೆ. ಹೀಗಾಗಿ ಸರ್ಕಾರ ಸಹ ಇದಕ್ಕೆ ಬೆಂಬಲ ನೀಡ್ತಾ ಇರೋದು ನೀವು ತಿಳ್ಕೊಳ್ಳೇಬೇಕು. ಸರ್ಕಾರದ ಈಗಿನ ನೀತಿಗಳು ಮತ್ತು ಸಹಾಯಧನಗಳು ಅಂದರೆ ಸಬ್ಸಿಡಿಗಳ ಮೂಲಕ ಈ ತಂತ್ರಜ್ಞಾನಗಳು ಸಾಮಾನ್ಯ ರೈತರಿಗೂ ಕೈಗೆಟುಕುವಂತ ಆಗ್ತಾ ಇದೆ. ಹಾಗಾದರೆ ಏನಿದು ತಂತ್ರಜ್ಞಾನ, ಇವುಗಳಿಂದ ರೈತರಿಗೆ ಏನು ಲಾಭ, ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ದೊರೀತಾ ಇವೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ನಮಸ್ಕಾರ, ನಾನು ರಾಧಾಕೃಷ್ಣ ಭಡ್ತಿ, ಹಸಿರುವಾಸಿ ಚಾನಲ್ಗೆ ತಮ್ಮೆಲ್ಲರಿಗೆ ಆತ್ಮೀಯವಾದಂಥ ಸ್ವಾಗತ. ನಮ್ಮಲ್ಲಿ ಬಹಳಷ್ಟು ಮಂದಿಗೆ ಡ್ರೋನ್ ಅಂತಂದರೆ ನೆನಪಿಗೆ ಬರೋದು ಎತ್ತರದಿಂದ ಶೂಟಿಂಗ್ ಮಾಡೋದು, ಮದುವೆ ಸಮಾರಂಭಗಳಲ್ಲಿ ಚಿತ್ರೀಕರಣ ಮಾಡೋದು ಅಂದರೆ ಶೂಟಿಂಗನ್ನು ಮಾಡೋದು, ನಿಸರ್ಗದ ಚಂದ ಚಂದದ ಫೋಟೋಗಳನ್ನ ತೆಗೆಯೋದು, ವಿಡಿಯೋ ಮಾಡೋದು, ಇದಷ್ಟೇ ನಮಗೆ ನೆನಪಿಗೆ ಬರೋದು. ಇನ್ನೂ ಹೆಚ್ಚು ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನದಂಥ ವೈರಿ ರಾಷ್ಟ್ರ ನಮ್ಮ ಮೇಲೆ ದಾಳಿ ಮಾಡಲಿಕ್ಕೆ ಡ್ರೋನನ್ನು ಬಳಸ್ತಾ ಇದೆ ಎಂಬುದನ್ನು ಮಾಧ್ಯಮಗಳಿಂದ ತಿಳಿದುಕೊಂಡಿದ್ದೇವೆ. ಇವೆಲ್ಲವನ್ನು ಮೀರಿ ಡ್ರೋನ್ ತಂತ್ರಜ್ಞಾನ ಬಳಕೆಯಾಗದ ಕ್ಷೇತ್ರನೇ ಇವತ್ತು ಇಲ್ಲ ಅನ್ನೋದು ನಿಮ್ಗೆ ಗೊತ್ತಾ ಸ್ನೇಹಿತರೆ? ಎಷ್ಟರ ಮಟ್ಟಿಗೆ ಇದು ಸರ್ವವ್ಯಾಪಿ ಆಗ್ತಾ ಇದೆ. ನಾವು ಊಹಿಸಲಿಕ್ಕೂ ಆಗದ ಕೆಲಸಗಳೆಲ್ಲವನ್ನ ಡ್ರೋನ್ಗಳಿಂದ ಇವತ್ತು ನಿರ್ವಹಿಸಲಾಗ್ತಾ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕೃಷಿ ಕ್ಷೇತ್ರದ ಡ್ರೋನ್ ತಂತ್ರಜ್ಞಾನ ಬಹುಮುಖ್ಯ ಪಾತ್ರವನ್ನು ವಹಿಸ್ತಾ ಇದೆ. ಕೃಷಿ ಡ್ರೋನ್ಗಳು ಬೆಳೆ ಆರೋಗ್ಯ ಮೇಲ್ವಿಚಾರಣೆಯಲ್ಲಿ ಅಭೂತಪೂರ್ವವಾದಂಥ ಹಾಗೂ ಅಷ್ಟೇ ಪರಿಣಾಮಕಾರಿಯಾದಂಥ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಮಲ್ಟಿ ಸ್ಟ್ರಕ್ಚರಲ್ ಮತ್ತು ಥರ್ಮಲ್ ಸೆನ್ಸರ್ಗಳೊಂದಿಗೆ ಸಜ್ಜಿತವಾದಂಥ ಡ್ರೋನ್ಗಳು ಬೆಳೆಗಳ ಆರೋಗ್ಯ ಸ್ಥಿತಿಯನ್ನು ಅತ್ಯಂತ ನಿಖರವಾಗಿ ನಿರ್ಧರಿಸಬಲ್ಲವು. ಈ ತಂತ್ರಜ್ಞಾನ ಕೀಟ ಮತ್ತು ರೋಗಗಳನ್ನು ತೀರಾ ಆರಂಭಿಕವಾದಂಥ ಹಂತದಲ್ಲೇ ಪತ್ತೆ ಹಚ್ಚುತ್ತೆ ಮಾತ್ರ ಅಲ್ಲ, ಇದರಿಂದ ರೈತರು ಸಾಕಷ್ಟು ಮುಂಜಾಗ್ರತೆ ವಹಿಸಿ ಸಮಯೋಚಿತವಾದಂಥ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ಡ್ರೋನ್ಗಳು ಕೃಷಿಯ ಕೂಲಿ ವೆಚ್ಚ ಮತ್ತು ಸಮಯವನ್ನು ಸಹ ಉಳಿತಾಯ ಮಾಡ್ತಾ ಇದೆ. ನಮ್ಮದೇ ರಾಜ್ಯದ ಉದಾಹರಣೆಯನ್ನು ತೆಗೆದುಕೊಳ್ಳೋದಾದರೆ, ಬೆಳಗಾವಿಯ ರೈತರ ಅನುಭವದ ಪ್ರಕಾರ 5 ಎಕರೆ ಕ್ಷೇತ್ರದಲ್ಲಿ ಮಾನವ ಶ್ರಮವನ್ನು ಬಳಸಿ 5 ದಿನ 10,000 ರೂಪಾಯಿ ವೆಚ್ಚ ಮಾಡುವ ಕೆಲಸವನ್ನು ಡ್ರೋನ್ ಕೇವಲ 50 ನಿಮಿಷಗಳಲ್ಲಿ 1,500 ರೂಪಾಯಿಗಳಲ್ಲಿ ಪೂರ್ಣಗೊಳಿಸಿದಂಥ ಉದಾಹರಣೆ ಇದೆ. ಇದರಿಂದ ರೈತರಿಗೆ ಬರೋಬ್ಬರಿ 8,400 ರೂಪಾಯಿಗಳು ಉಳಿತಾಯ ಆಗದಲ್ಲದೆ ಕೆಲಸವೂ ಬೇಗ ಮುಗೀತು, ಸಮಯ ಉಳಿತಾಯ ಆಗಿ ಬೇರೆ ಕೆಲಸಗಳಿಗೆ ಸಮಯ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತೆ. ಈ ಸಂಪನ್ಮೂಲದ ಆಪ್ಟಿಮೈಸೇಷನ್ಗಳ ಬಗ್ಗೆ ಹೇಳಲೇಬೇಕು. ಅಂದರೆ ಕೃಷಿ ಡೋನಾಚಾರ್ಯರು ನೀರನ್ನ ಉಳಿತಾಯ ಮಾಡ್ತಾರಲ್ಲದೆ ಅನಗತ್ಯವಾಗಿ ಭೂಮಿಗೆ, ಆ ಮೂಲಕ ನಮ್ಮ ದೇಹಕ್ಕೆ ರಾಸಾಯನಿಕಗಳು ಸೇರಿದಂತೆ ತಡೆಯುವಂಥ ಕೆಲಸವನ್ನು ಈ ಡ್ರೋಣಾಚಾರ್ಯರು ಮಾಡ್ತಾ ಇದ್ದಾರೆ. ಪ್ರಿಸಿಷನ್ ಸ್ಪ್ರೇಯಿಂಗ್ ಅನ್ನೋ ಒಂದು ತಂತ್ರಜ್ಞಾನ ಡ್ರೋನ್ಗಳಲ್ಲಿ ಅಳವಡಿಸಲಾಗ್ತದೆ. ಇದರಿಂದ ಕೀಟನಾಶಕ ಮತ್ತು ರಸಗೊಬ್ಬರಗಳ ಬಳಕೆಯನ್ನು 20% ರಿಂದ 30% ಕಡಿಮೆ ಮಾಡಬಹುದು. ಕೇರಳದ ಒಬ್ಬ ರೈತನ ಅನುಭವದ ಪ್ರಕಾರ ಮನುಷ್ಯ 1 ಎಕರೆಗೆ ರಾಸಾಯನಿಕ ಮತ್ತು ಕೀಟನಾಶಕವನ್ನು ಸಿಂಪಡಣೆ ಮಾಡುವುದಾದರೆ ಕನಿಷ್ಠ 50 ಲೀಟರ್ ನೀರು ಬೇಕಾಗುತ್ತೆ. ಆದರೆ ಡ್ರೋನ್ ಬಳಸಿ ಇದನ್ನೇ ಕೇವಲ 20 ಲೀಟರ್ ನೀರಿನಿಂದ 2 ಎಕರೆಗೆ ಸಿಂಪಡಣೆ ಮಾಡಬಹುದು ಅಂತ ಹೇಳ್ತಾರೆ ಕೇರಳದ ರೈತರು. ವಿವಿಧ ಅಧ್ಯಯನಗಳ ಪ್ರಕಾರವೂ ಡ್ರೋನ್ ತಂತ್ರಜ್ಞಾನ ಬಳಸುವ ರೈತರು 30% ರಿಂದ 35% ಹೆಚ್ಚಿನ ಇಳುವರಿಯನ್ನು ಕಂಡಿದ್ದಾರಂತೆ. ಇದೆಲ್ಲ ಹೇಗೆ ಸಾಧ್ಯ ಅಂದರೆ ಮತ್ತದೇ ದ್ರೋಣಾಚಾರ್ಯನ ಲೀಲೆ ಅಥವಾ ಕರಾಮತ್ತು. ಅಂದರೆ ಮುಖ್ಯವಾಗಿ ನಿಖರವಾದ ಬೆಳೆ ಮೇಲ್ವಿಚಾರಣೆ, ಸೂಕ್ತ ಸಮಯದಲ್ಲಿ ನೀರು ಮತ್ತು ಗೊಬ್ಬರಗಳ ಪೂರೈಕೆ ಮತ್ತು ಆರೈಕೆ, ಸಂಪನ್ಮೂಲಗಳ ಆಪ್ಟಿಮಲ್ ಬಳಕೆಯಿಂದಾಗಿ ಇದೆಲ್ಲ ಸಾಧ್ಯ ಆಗ್ತಾ ಇದೆ. ಹಾಗಾದರೆ ಈ IoT ತಂತ್ರಜ್ಞಾನದ ಅಪ್ಲಿಕೇಶನ್ಗಳು ಅಂದರೆ ಏನು, ಅದನ್ನು ಎಲ್ಲಿ ಬಳಸೋದು ತಿಳಿಯೋಣ ಬನ್ನಿ. ಮೊದಲಿಗೆ ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ಗಳು ಅನ್ನೋದನ್ನು ತಿಳ್ಕೊಳ್ಬೇಕು. ಅಂತರ್ಜಾಲದ ಮೂಲಕ ಬೆಸೆಯಲ್ಪಟ್ಟಿರುವಂಥ ಸೆನ್ಸಾರ್ಗಳು ಮಣ್ಣಿನ ತೇವಾಂಶ, ತಾಪಮಾನ, ಪೋಷಕಾಂಶಗಳ ಮಟ್ಟವನ್ನು ನಿರಂತರವಾಗಿ ಅಬ್ಸರ್ವ್ ಮಾಡ್ತಲೇ ಇರ್ತವೆ. ಇಂಥ ಸೆನ್ಸಾರ್ಗಳು ಸಂಗ್ರಹಿಸಿ ನಿಮ್ಮ ಮೊಬೈಲ್ಗೆ ಒದಗಿಸುವಂಥ ಡೇಟಾವನ್ನು ಆಧರಿಸಿ ಸ್ವಯಂ ಚಾಲಿತ ನೀರಾವರಿ ವ್ಯವಸ್ಥೆಯನ್ನು ಎಲ್ಲ ರೈತರು ಅಳವಡಿಸ್ಕೊಳ್ಬೋದು. ಇದು ಬೆಳೆಗಳಿಗೆ ಅಗತ್ಯವಿರುವಂಥ ನಿಖರ ಪ್ರಮಾಣದ ನೀರನ್ನು ನಿಗದಿತ ಸಮಯಕ್ಕೆ ಒದಗಿಸುತ್ತೆ. ನೀವು ನೀರು ಹಾಯಿಸಲಿಕ್ಕೆ ಅಂತ ಹೊಲಕ್ಕೆ ಹೋಗಬೇಕು ಅಂತ ಏನೂ ಇಲ್ಲ. ಹೀಗಾಗಿ ಒಂದೊಮ್ಮೆ ಆ ಕಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋದಾಗಲೋ ಅಥವಾ ಅಳವಡಿಸುವಾಗಂಥ ಪೈಪನ್ನು ನೋಡ್ಕೊಂಡು ಬರಲಿಕ್ಕೋ ಅಥವಾ ಕಸ ಕಡ್ಡಿಗಳು ಸೇರ್ಕೊಂಡಿವೆಯಾ, ಇಲಿ ಇತ್ಯಾದಿ ಪ್ರಾಣಿಗಳಿಂದ ಹಾನಿಗೀಡಾಗಿದೆಯಾ ಎಂಬಿತ್ಯಾದಿಗಳನ್ನ ಸುಮ್ಮನೆ ಪರಿಶೀಲಿಸ್ಕೊಂಡು ಬರ್ಬೋದು. ಆದರೆ ಅದಕ್ಕೆಲ್ಲಕ್ಕೂ ಈ ತಂತ್ರಜ್ಞಾನವೇ ಹೆಲ್ಪ್ ಮಾಡುತ್ತೆ. ರೆಡ್ ಲೈಟ್ ಮೂಲಕ ಒಂದೊಮ್ಮೆ ಆ ರೀತಿ ತೊಂದರೆ ಆಗಿದ್ದಾಗ ಕಾಶನ್ನುಗಳನ್ನು ಸಹ ಕಳಿಸ್ಕೊಡ್ತವೆ. ನಿಮ್ಮ ಮೊಬೈಲ್ನಲ್ಲಿ ರೆಡ್ ಲೈಟ್ ತೋರಿಸೋ ಮೂಲಕ ಇವುಗಳು ಸೂಚನೆಯನ್ನು ನೀಡ್ತವೆ. ಕೋಲಾರದಂಥ ಬರದ ನೆಲದ ಕೃಷಿಯಲ್ಲಿ ವಿದ್ಯುತ್ ಕೊರತೆಯಂತಹ ಸನ್ನಿವೇಶದಲ್ಲಿ ಇದು ಅತ್ಯಂತ ಉಪಯುಕ್ತ ಅಂತ ಅನಿಸುತ್ತೆ. ಹಗಲು ರಾತ್ರಿ ಅನ್ನದೇ ಯಾವ್ಯಾವಾಗಲೋ ಕರೆಂಟ್ ಕೊಡ್ತಾರೆ. ಕರೆಂಟ್ ಕೊಟ್ಟಾಗೊಮ್ಮೆ ಅಂದರೆ ತ್ರೀ ಫೇಸ್ ವಿದ್ಯುತ್ತನ್ನು ಕೊಟ್ಟಾಗ ಹೊಲಕ್ಕೆ ದೌಡಾಯಿಸಿ ಓಡೋಗಿ ಮಧ್ಯರಾತ್ರಿ ಅಂತಿಲ್ಲದೆ ಪಂಪ್ಸೆಟ್ ಆನ್ ಮಾಡುವ ಸ್ಥಿತಿ ಕೋಲಾರ ಮತ್ತು ವಿಜಯಪುರದಂಥ ಜಿಲ್ಲೆಗಳಲ್ಲಿವೆ. ಇಂಥ ಕಡೆಗಳಲ್ಲಿ ಈ ತಂತ್ರಜ್ಞಾನ ಅತ್ಯಂತ ಉಪಯುಕ್ತ. ನೀವು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಆಟೋಮೆಟಿಕಲಿ ಈ ತಂತ್ರಜ್ಞಾನ ನೀರು ಪೂರೈಕೆಗೆ ವ್ಯವಸ್ಥೆಯನ್ನು ಮಾಡುತ್ತೆ. ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ, ಪಂಜಾಬ್ನ ರೈತರು IoT ಆಧಾರಿತ ಮಣ್ಣು ಮತ್ತು ಹವಾಮಾನ ಸೆನ್ಸರ್ಗಳನ್ನು ಬಳಸಿ 25% ಇಳುವರಿಯನ್ನು ಹೆಚ್ಚಳ ಮಾಡಿಕೊಂಡಿದ್ದಾರಂತೆ. ಮಾತ್ರ ಅಲ್ಲ, ಗಮನಾರ್ಹವಾದಂಥ ನೀರನ್ನು ಉಳಿತಾಯವನ್ನು ಸಹ ಸಾಧಿಸಿದ್ದಾರೆ. ಬೆಳೆ ಆರೋಗ್ಯ ಮೇಲ್ವಿಚಾರಣೆಗೆ ಸಹ ಇಂಟರ್ನೆಟ್ ಆಧಾರಿತ IoT ಸಾಧನಗಳು ಅತ್ಯಂತ ಪರಿಣಾಮಕಾರಿ ಫಲಿತಾಂಶವನ್ನು ನೀಡ್ತಾ ಇವೆ. ಬೆಳೆಗಳ ಬೆಳವಣಿಗೆ, ಕೀಟ ಮತ್ತು ರೋಗ ಬಾಧೆ, ಇಷ್ಟಲ್ಲದೆ ಪೋಷಕಾಂಶಗಳ ಕೊರತೆಯ ಬಗ್ಗೆಯೂ ನೈಜವಾದಂಥ ಮತ್ತು ಸೂಕ್ತವಾದಂಥ ಸಮಯದಲ್ಲಿ ಅಬ್ಸಲ್ಯೂಟ್ಲಿ ನಿಮಗೆ ಬೇಕಾದಂಥ ಮಾಹಿತಿಯನ್ನು IoT ಸಾಧನಗಳು ಒದಗಿಸುತ್ತವೆ. ಇದು ಸಹ ರೈತರಿಗೆ ಡೇಟಾಗಳನ್ನು ಸಂಗ್ರಹಿಸಿ ಒದಗಿಸುತ್ತೆ ಮಾತ್ರ ಅಲ್ಲ, ಇದನ್ನು ಆಧರಿಸಿ ರೈತರು ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಹಾಯವನ್ನು, ಹೆಲ್ಪನ್ನು ಮಾಡುತ್ತೆ. ಇಷ್ಟೇ ಏಕೆ, ನಿಮ್ಮ ಹಟ್ಟಿಯಲ್ಲಿ ಕುರಿಗಳದ್ದು, ಗೂಡಿನಲ್ಲಿರುವಂಥ ಕೋಳಿಗಳದ್ದು, ಕೊಟ್ಟಿಗೆಯಲ್ಲಿದ್ದಂಥ ಹಸುಗಳದ್ದು ದೇಖರೇಖೆಯನ್ನು ಸಹ ಈ ತಂತ್ರಜ್ಞಾನವೇ ಕೈಗೊಳ್ಳುತ್ತೆ. ಹಾಗೆಂದು ಇವೇನು ರೋಬೋಟ್ ರೀತಿಯಲ್ಲಿ ಕೆಲಸ ಮಾಡ್ತದೆ ಅಂತಂದರೆ ಹಾಗಲ್ಲ. ಬದಲಿಗೆ IoT ಸಾಧನಗಳು ಪಶುಗಳ ಆರೋಗ್ಯ, ಸ್ಥಳ ಮತ್ತು ವರ್ತನೆಯನ್ನು ಟ್ರ್ಯಾಕ್ ಮಾಡೋಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇಂಥ ವೇರಬಲ್ ಸೆನ್ಸರ್ಗಳು ಪಶುಗಳ ಆರೋಗ್ಯ ಮ್ಯಾಟ್ರಿಕ್ಸನ್ನು ಟ್ರ್ಯಾಕ್ ಮಾಡುವುದರ ಜೊತೆಗೆ ಸ್ವಯಂ ಚಾಲಿತವಾಗಿ ಅಗತ್ಯಕ್ಕೆ ತಕ್ಕಂತೆ ಪಶು ಆಹಾರವನ್ನು ಆಯಾ ಪ್ರಾಣಿಗಳಿಗೆ ಫೀಡ್ ಮಾಡ್ತವೆ. ಇವೆಲ್ಲ ಶ್ರೀಮಂತರು, ದೊಡ್ಡ ದೊಡ್ಡ ರೈತರಿಗೆ ಆಗುತ್ತೆ. ನಮ್ಮಂಥ ಸಣ್ಣ ರೈತರು, ಸಾಮಾನ್ಯ ರೈತರಿಗೆ ಇದೆಲ್ಲ ಕೊಳ್ಳಿಕ್ಕೆ ಅಥವಾ ಅಳವಡಿಕೆ ಮಾಡಿಕೊಳ್ಳಿಕ್ಕೆ ಎಲ್ಲ ಆಗುತ್ತೆ ಸರ್ ಅಂತ ಹೇಳ್ತೀರಾ? ಇಂಥ ಗೊಣಗಾಟ ಸಾಮಾನ್ಯ. ಈ ವಿಡಿಯೋ ನೋಡ್ತಾ ಇರುವಂಥ ಬಹುತೇಕರಲ್ಲಿ ಇಂಥ ಭಾವನೆ ಇರೋದು ಸಹಜ. ಆದರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಹಂತ ಹಂತವಾಗಿ ಸಾಮಾನ್ಯ ಅತ್ಯಂತ ಸಣ್ಣ ರೈತರು ಸಹ ಇವನ್ನು ಅಳವಡಿಸಿಕೊಂಡು ಅತ್ಯಂತ ಹೆಚ್ಚಿನ ಲಾಭವನ್ನು ಗಳಿಸ್ಬೋದು. ಮೊಟ್ಟ ಮೊದಲಿಗೆ ನೀವು ಏನು ಮಾಡಬೇಕು ಅಂತಂದರೆ, ಎಂಟ್ರಿ ಲೆವೆಲ್ ಡ್ರೋನ್ಗಳನ್ನು, ಅಂದರೆ ಸಣ್ಣ ಸಣ್ಣ ಮಟ್ಟದ ತಂತ್ರಜ್ಞಾನ ಅಳವಡಿಕೆ, ಸಾಮಾನ್ಯ IoT ಸೆನ್ಸರ್ಗಳಿಂದ ಈ ತಂತ್ರಜ್ಞಾನ ಅಳವಡಿಕೆಯನ್ನು ಆರಂಭಿಸಬೇಕು. ಇದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನು ವಿಡಿಯೋದ ಕೊನೆಯಲ್ಲಿ ಹೇಳ್ತೇನೆ. ಪೂರ್ತಿ ವಿಡಿಯೋ ತಪ್ಪದೆ ನೋಡಿ. ಸಣ್ಣ ಪುಟ್ಟ ತಂತ್ರಜ್ಞಾನದಿಂದ ಆರಂಭಿಸಿ ಅನುಭವ ಮತ್ತು ಆರ್ಥಿಕ ಸ್ಥಿತಿ ಸುಧಾರಿಸಿದಂತೆಲ್ಲ ಸುಧಾರಿಸಿದಂತೆಲ್ಲ ಒಂದೊಂದೇ ಹೆಜ್ಜೆ ಅಪ್ಗ್ರೇಡ್ ಮಾಡ್ತಾ ಆಧುನಿಕ ತಂತ್ರಜ್ಞಾನಗಳಿಗೆ ಕನ್ವರ್ಟ್ ಆಗ್ತಾ ಬರ್ಬೋದು. ಇನ್ನು ಒಂದು ನಾಲ್ಕಾರು ರೈತರು ಹಳ್ಳಿಯಲ್ಲಿ ಸೇರಿಕೊಂಡು ಅಥವಾ ಬಾಡಿಗೆ ಆಧಾರದಲ್ಲೂ ಈ ತಂತ್ರಜ್ಞಾನವನ್ನು ಬಳಸ್ಬೋದು. ಧರ್ಮಸ್ಥಳದಂಥ ಸಂಸ್ಥೆಗಳು ಹೀಗೆ ಯಂತ್ರೋಪಕರಣಗಳು, ತಂತ್ರಜ್ಞಾನದ ನೆರವನ್ನು ಒದಗಿಸಲಿಕ್ಕೆ ಆರಂಭಿಸಿವೆ. ಸಣ್ಣ ರೈತರಿಗೆ ವೈಯಕ್ತಿಕವಾಗಿ ಡ್ರೋನ್ ಖರೀದಿಸೋದು ಕಷ್ಟ. ಹಾಗಾದರೆ ಕಸ್ಟಮ್ಸ್ ಹೈರಿಂಗ್ ಸೆಂಟರ್ ಅನ್ನೋದು ಈಗೆಲ್ಲ ಆರಂಭ ಆಗಿದೆ. ನೀವು ನಿಮ್ಮ ಸಮೀಪದ KVKಗಳನ್ನು ಸಂಪರ್ಕಿಸಿದರೆ ಇವುಗಳ ಬಗ್ಗೆ ಅತ್ಯಂತ ನಿಖರವಾದಂಥ ಮಾಹಿತಿ ದೊರೆಯುತ್ತೆ. ಈ ಸೇವೆಗಳು ಅಲ್ಲಿಂದ ಡ್ರೋನ್ ಇತ್ಯಾದಿಗಳನ್ನು ಬಾಡಿಗೆಗೆ ಪಡಿಬೋದು. ಈ ಸೇವೆಗಳು ಪ್ರತಿ ಎಕರೆಗೆ 150ರಿಂದ 300 ರೂಪಾಯಿ ವೆಚ್ಚದಲ್ಲಿ ಸಿಗುತ್ತೆ. ಇದು ನನ್ನ ಪ್ರಕಾರ ಸಾಮಾನ್ಯ ರೈತರಿಗೂ ಅಂದರೆ ಅಫೋರ್ಡೆಬಲ್ ಅಂತ ಅನಿಸುತ್ತೆ, ದುಬಾರಿ ಅಂತ ಅನಿಸೋದಿಲ್ಲ ಅಂತ ಅಂದ್ಕೊಳ್ತೇನೆ. ಇನ್ನು ಫಾರ್ಮರ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ಗಳು, FPO ಅಂತ ನಾವು ಕರಿತಿದ್ದೀವಲ್ಲ, ಅದರ ಮೂಲಕವೂ ಸಾಮೂಹಿಕವಾಗಿ ತಂತ್ರಜ್ಞಾನವನ್ನು ಸಂಗ್ರಹಿಸಿ ಸದಸ್ಯ ರೈತರಿಗೆ ಸೇವೆಯನ್ನು ನೀಡುವಂಥ ಮಾದರಿ ನಮ್ಮ ದೇಶದಲ್ಲಿ ಯಶಸ್ವಿ ಆಗ್ತಾ ಇದೆ. FPOಗಳಿಗೆ 75% ಸಬ್ಸಿಡಿ ಸಹ ಸಿಗುತ್ತೆ. ಈಗ ಸರ್ಕಾರಿ ಯೋಜನೆಗಳು ಮತ್ತು ಸಬ್ಸಿಡಿಗಳ ಬಗ್ಗೆ ಒಂದೊಮ್ಮೆ ತಿಳ್ಕೊಂಡು ಬಂದ್ಬಿಡೋಣ ಬನ್ನಿ. ಮತ್ತು ಮೊದಲನೇದಾಗಿ PM Kisan ಡ್ರೋನ್ ಸಬ್ಸಿಡಿ ಯೋಜನೆ ಅನ್ನೋದು. ಈ ಯೋಜನೆ ಅಡಿಯಲ್ಲಿ ವೈಯಕ್ತಿಕವಾಗಿ ರೈತರಿಗೆ 40ರಿಂದ 50% ಸಬ್ಸಿಡಿ, ಗರಿಷ್ಠ 5 ಲಕ್ಷದವರೆಗೆ ಸಾಲ ಸಿಗುತ್ತೆ. SC ST ಮತ್ತು ಮಹಿಳೆಯರು ಮತ್ತು ಸಣ್ಣ ರೈತರಿಗೆ 50%ವರೆಗೂ ಸಬ್ಸಿಡಿ ಮತ್ತು ಕೃಷಿ ಪದವೀಧರರಿಗೆ 50% ಸಬ್ಸಿಡಿ ಸಹ ಕೊಡಲಾಗ್ತಾ ಇದೆ. ಇನ್ನು ನಮೋ ಡ್ರೋನ್ ದೀದಿ ಯೋಜನೆ ಅನ್ನೋದೊಂದಿದೆ. ಮಹಿಳಾ ಸ್ವಸಹಾಯ ಗುಂಪುಗಳಿಗೆ 80% ಸಬ್ಸಿಡಿ ಜೊತೆಗೆ ಗರಿಷ್ಠ 8 ಲಕ್ಷದವರೆಗೆ ಸಾಲವನ್ನು ಕೊಡಲಾಗುತ್ತೆ. ಇದರ ಬಡ್ಡಿ ಕೇವಲ 3% ಇರುತ್ತೆ. ಇಂಥ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಒದಗಿಸಲಾಗುತ್ತೆ. ಈ ಯೋಜನೆಯ ಮೂಲಕ 15,000 ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಡ್ರೋನ್ಗಳನ್ನು ಒದಗಿಸುವಂಥ ಗುರಿ ಈ ಯೋಜನೆಗೆ ಇದೆ. ಪ್ಯಾಮ್ ಅಂತ ಒಂದು ಯೋಜನೆ ಇದೆ, ಅಂದರೆ sub mission on agriculture mechanisation ಅಂತ. ಈ ಯೋಜನೆಯಡಿಯಲ್ಲಿ ವಿವಿಧ ವರ್ಗದ ರೈತರಿಗೆ 40ರಿಂದ 75%ವರೆಗೆ ಸಬ್ಸಿಡಿಯನ್ನು ಕೊಡಲಾಗುತ್ತೆ. ವಿವಿಧ ವರ್ಗದ ರೈತರಿಗೆ FPOಗಳು, ಸಹಕಾರ ಸಂಘಗಳು ಮತ್ತು ಸ್ವಸಹಾಯ ಗುಂಪುಗಳ ಮೂಲಕ 75% ಸಬ್ಸಿಡಿ, ಗರಿಷ್ಠ 7.5 ಲಕ್ಷದವರೆಗೆ ಸಾಲವನ್ನು ಒದಗಿಸಲಾಗುತ್ತೆ. ಕೃಷಿ ಮೂಲಸೌಕರ್ಯ ನಿಧಿ ಅಂತ ಒಂದು ಯೋಜನೆ ಇದೆ, ಅಂದರೆ AIF ಅಂತ. ಅಂದರೆ ಕೃಷಿ ಸ್ಟಾರ್ಟಪ್ಗಳು ಮತ್ತು ಉದ್ಯಮಿಗಳಿಗೆ 3%ರಲ್ಲಿ, ಅಂದರೆ 3% ಬಡ್ಡಿ ಸಹಾಯ ಮತ್ತು ಜೊತೆಗೆ 2 ಕೋಟಿವರೆಗೆ ಸಾಲದ ಗ್ಯಾರಂಟಿಯನ್ನು ಸಹ ಒದಗಿಸಲಾಗುತ್ತೆ. ಇದು ಡ್ರೋನ್ ಸೇವಾ ವ್ಯವಹಾರ ಪ್ರಾರಂಭಿಸಲಿಕ್ಕೆ ಬಯಸುವವರಿಗೆ ಅತ್ಯಂತ ಹೆಲ್ಪ್ಫುಲ್ ಅಂತ ಅನಿಸುತ್ತೆ. ಇನ್ನು ಡಿಜಿಟಲ್ ಅಗ್ರಿಕಲ್ಚರ್ ಮಿಷನ್ ಅಂತ ಒಂದು ಯೋಜನೆಯನ್ನು ಜಾರಿಗೆ ತರಲಾಗಿದೆ ಕೇಂದ್ರ ಸರ್ಕಾರದಿಂದ.
2,817 ಕೋಟಿ ರೂಪಾಯಿ ಬಜೆಟ್ನೊಂದಿಗೆ ಈ ಯೋಜನೆಯನ್ನು ಕೃಷಿಗಾಗಿ ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಸ್ಥಾಪಿಸುವಂಥ ಗುರಿಯನ್ನು ಹೊಂದಲಾಗಿದೆ. ಇದು 6 ಕೋಟಿ ರೈತರ ಮತ್ತು ಅವರ ಭೂಮಿಯ ಎಲ್ಲ ವಿವರಗಳನ್ನು ಅಪ್ಡೇಟ್ ಮಾಡುವಂಥ ಒಂದು ಗುರಿಯನ್ನು ಇಟ್ಕೊಂಡಿದೆ. ಯೋಜನೆಗಳೇನೋ ಇದೆ ಸರಿ, ಆದರೆ ಅದನ್ನು ಪಡೆಯೋದು ಹೇಗೆ? ನಿಮ್ಮ ಮುಂದಿನ ಪ್ರಶ್ನೆ ಇದೇ ಆಗಿರುತ್ತೆ ಅನ್ನೋದು ನಂಗೆ ಗೊತ್ತು. ಆದರೆ ಇದಕ್ಕೆಲ್ಲ ಬಹಳ ಸುಲಭವಾದಂಥ ಪ್ರೋಸೆಸ್ ಇದೆ. ಮೊಟ್ಟ ಮೊದಲಿಗೆ ನೀವು ಮಾಡಬೇಕಾದ್ದು ನಿಮ್ಮನ್ನು ನೀವು ಈ ಯೋಜನೆ ಅಡಿಯಲ್ಲಿ ನೋಂದಣಿ ಮಾಡಿಕೊಳ್ಬೇಕು. ಆನ್ಲೈನ್ ಮೂಲಕನೂ ನೋಂದಣಿ ಮಾಡಿಕೊಳ್ಬೋದು. ಹಂಗೊಂದೊಮ್ಮೆ ಮಾಡ್ಕೊಳ್ಳೋದಾದರೆ agrimachinery.nic.in ಅಂತ ಇದನ್ನು ನಾನು ಸ್ಕ್ರೀನ್ನಲ್ಲಿ ತೋರಿಸ್ತೀನಿ. ಈ ವೆಬ್ಸೈಟ್ನಲ್ಲಿ ಆಧಾರ್ ಸಂಖ್ಯೆ ಬಳಸಿ ನೋಂದಣಿಯನ್ನು ಮಾಡಿಕೊಳ್ಬೇಕು. ಬಳಿಕ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅರ್ಜಿ ಸಲ್ಲಿಸ್ಬೋದು. ಇದಕ್ಕೆ ಏನೇನು ದಾಖಲೆಗಳು ಬೇಕು ಅಂತಂದರೆ ಬೇಸಿಕ್ ಅಂದರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಭೂಮಿ ದಾಖಲೆಗಳು, ಬ್ಯಾಂಕ್ ಖಾತೆ ವಿವರಗಳು ಹಾಗೂ ಅನುಮೋದಿತ ಮಾರಾಟಗಾರರಿಂದ ಕೊಟೇಶನ್ ಇತ್ಯಾದಿಗಳು ಅಗತ್ಯ ಇರುತ್ತೆ. ಜಿಲ್ಲಾ ಕೃಷಿ ಅಧಿಕಾರಿಗಳು ನಿಮ್ಮ ದಾಖಲೆಗಳನ್ನು ಒಮ್ಮೆ ಪರಿಶೀಲನೆಯನ್ನು ಮಾಡ್ತಾರೆ. ಅನುಮೋದನೆ ನೀಡಿದ ನಂತರ ಅವರು ಅನುಮೋದಿತ ಮಾರಾಟಗಾರರಿಂದ ನಿಮಗೆ ಅಗತ್ಯ ತಂತ್ರಜ್ಞಾನವನ್ನು, ಟೆಕ್ನಾಲಜಿಯನ್ನು ಅಥವಾ ಡ್ರೋನನ್ನು ಖರೀದಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಖರೀದಿ ಮಾಡ್ಬೋದು. ಇವೆಲ್ಲಕ್ಕೂ ಸರ್ಕಾರದಿಂದ ಸಬ್ಸಿಡಿ ಹಾಗೂ ಬಳಕೆ ಹೇಗೆ ಮಾಡಬೇಕು ಅನ್ನೋದಕ್ಕೆ ಟ್ರೈನಿಂಗ್, ತರಬೇತಿಯನ್ನು ಸಹ ಕೊಡಲಾಗುತ್ತೆ. ಫಿಸಿಕಲ್ ವೆರಿಫಿಕೇಷನ್ ಯಶಸ್ವಿಯಾದ ನಂತರ ಸಬ್ಸಿಡಿ ಮೊತ್ತವನ್ನು ನೇರವಾಗಿ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡಲಾಗ್ತದೆ. ತರಬೇತಿ ಬಗ್ಗೆ ಹೇಳೋದಾದರೆ ITI ಕೇಂದ್ರಗಳಲ್ಲಿ IoT ತಂತ್ರಜ್ಞಾನಗಳು, ಸ್ಮಾರ್ಟ್ ಅಗ್ರಿಕಲ್ಚರ್ ಅಂತ ಒಂದು ವರ್ಷದ ಅವಧಿಯ ಒಂದು ಕೋರ್ಸನ್ನು ಆರಂಭ ಮಾಡಿದ್ದಾರೆ. ಯಾರು ಬೇಕಾದರೂ ಸೇರ್ಕೊಳ್ಬೋದು. ಅದನ್ನು ಪೂರ್ಣಗೊಳಿಸಿದವರಿಗೆ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ NTC ಅಂತ ಒಂದು ಸರ್ಟಿಫಿಕೇಟನ್ನು ನೀಡಲಾಗುತ್ತೆ. ಇದಲ್ಲದೆ ವಿವಿಧ ಕೃಷಿ ತಂತ್ರಜ್ಞಾನ ಸ್ಟಾರ್ಟಪ್ಗಳು ಮತ್ತು ಕಂಪನಿಗಳು ಡ್ರೋನ್ ಪೈಲಟ್ ತರಬೇತಿಯನ್ನು ಮತ್ತು IoT ಸಾಧನಗಳ ಬಳಕೆಗೆ ಟ್ರೈನಿಂಗನ್ನು ನೀಡ್ತಾ ಇದ್ದಾವೆ. ಇಂಥ ಪ್ರೈವೇಟ್ ತರಬೇತಿಗಳಿಗೆ ಸಾಮಾನ್ಯವಾಗಿ 15,000ರಿಂದ 25,000ದವರೆಗೂ ಖರ್ಚಾಗುತ್ತೆ. ಆದರೆ ಒಂದೊಮ್ಮೆ ನೀವು ಈ ಕೋರ್ಸನ್ನು ಮುಗಿಸಿದ ಯುವಕರಾಗಿದ್ದರೆ ತಾವೇ ಸ್ವತಃ ಸ್ವ ಉದ್ಯೋಗವನ್ನು ಕೈಗೊಳ್ಳಬಹುದು, ಆದಾಯದ ಮೂಲವನ್ನು ಹುಡುಕಿಕೊಳ್ಳಬಹುದು. ಇದಲ್ಲದೆ ಕೃಷಿ ವಿಜ್ಞಾನ ಕೇಂದ್ರಗಳು KVKಗಳು ಡ್ರೋನ್ ಡೆಮಾನ್ಸ್ಟ್ರೇಷನ್ ಮತ್ತು ತರಬೇತಿ ಉದ್ದೇಶಗಳಿಗಾಗಿ 100% ಸಬ್ಸಿಡಿ ಜೊತೆಗೆ ಗರಿಷ್ಠ 10 ಲಕ್ಷದವರೆಗೆ ಸಾಲವನ್ನು ಕೊಡುತ್ತೆ. ಇದು ಸ್ಥಳೀಯವಾಗಿ ರೈತರಿಗೆ ತರಬೇತಿಯನ್ನು ಸಹ ಒದಗಿಸುತ್ತೆ. ಹಾಗಾದರೆ ಇದರಲ್ಲಿ ಸಮಸ್ಯೆಗಳೇ ಇಲ್ವೇ ಅಂತ ಕೇಳಿದರೆ ಎಲ್ಲದರಲ್ಲಂತೆ ಇಲ್ಲೂ ಸಹ ಸಣ್ಣ ಪುಟ್ಟ ತೊಂದರೆಗಳು ಇದ್ದೇ ಇರುತ್ತೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇಂದಿಗೂ ಕೇವಲ 35% ಮನೆಗಳಲ್ಲಿ ಮಾತ್ರ ಇಂಟರ್ನೆಟ್ ಸೇವೆ ಲಭ್ಯ ಇದೆ ಅನ್ನೋದು ಅತ್ಯಂತ ಪ್ರಮುಖವಾದಂಥ ಇದಕ್ಕಿರುವಂಥ ಸಮಸ್ಯೆ. ಇನ್ನೊಂದು ಅತಿ ಮುಖ್ಯವಾದಂಥ ಸಮಸ್ಯೆ ಅಂತಂದರೆ ನಮ್ಮ ಸಣ್ಣ ರೈತರ ಪೈಕಿ ಇನ್ನು ಕೇವಲ 19% ಮಂದಿ ಮಾತ್ರ ಸ್ಮಾರ್ಟ್ ಫೋನನ್ನು ಬಳಸ್ತಾ ಇದ್ದಾರೆ. IoT ಅಥವಾ ಡ್ರೋನ್ ಟೆಕ್ನಾಲಜಿಗೆ ಅತ್ಯಂತ ಮುಖ್ಯವಾಗಿ ಸ್ಮಾರ್ಟ್ಫೋನ್ ಬೇಕಾಗುತ್ತೆ ಮತ್ತು ಒಳ್ಳೆಯ ಇಂಟರ್ನೆಟ್ ಸೇವೆ ಬೇಕಾಗುತ್ತೆ. ಇವೆರಡೂ ಗ್ರಾಮೀಣ ಭಾಗದಲ್ಲಿ ಇನ್ನೂ ಅಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗಿಲ್ಲ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಸ್ಥಳೀಯ ಭಾಷೆಯಲ್ಲೇ ತರಬೇತಿ ಮತ್ತು ವಿಡಿಯೋ ಟ್ಯುಟೋರಿಯಲ್ಗಳನ್ನು ಒದಗಿಸೋದು ಅತ್ಯಂತ ಅಗತ್ಯ ಇದೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕಿದೆ. ಅಲ್ಲದೆ ಆರಂಭಿಕ ಹೂಡಿಕೆಯ ಸವಾಲು ಇದ್ದೇ ಇರುತ್ತೆ. ಬೇಸಿಕ್ ಹೂಡಿಕೆಯನ್ನು ನೀವು ಮಾಡಿಕೊಂಡ್ರೆ ನಂತರ ತನ್ನಿಂತಾನೇ ಅಪ್ಡೇಟ್ ಆಗ್ತಾ ಬರ್ಬೋದು. ಇನ್ನು ಇದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ ಅದರ ಬಗ್ಗೆ ನೀವು ಹೇಳಲೇ ಇಲ್ಲ, ಮರೆತು ಬಿಟ್ರಿ ಅಂತ ಹೇಳ್ತೀರಾ? ಇಲ್ಲ, ಖಂಡಿತ ಮರ್ತಿಲ್ಲ. ಎಂಟ್ರಿ ಲೆವೆಲ್ ಕೃಷಿ ಡ್ರೋನ್ಗಳು 60,000ದಿಂದ 1.5 ಲಕ್ಷದವರೆಗೆ ಲಭ್ಯ ಇರ್ತವೆ. IoT ಸೆನ್ಸಾರ್ಗಳು ಪ್ರತಿ ಯೂನಿಟ್ಗೆ 40,000ದಿಂದ 70,000ದವರೆಗೆ ಖರ್ಚನ್ನು ಬಯಸ್ತವೆ. ಡ್ರಿಪ್ ಇರಿಗೇಷನ್ ಸೆಟಪ್ಗೆ ಪ್ರತಿ ಎಕರೆಗೆ 60,000ದಿಂದ 90,000ದವರೆಗೆ ಖರ್ಚಾಗುತ್ತೆ. ವಾರ್ಷಿಕ ಸಾಫ್ಟ್ವೇರ್ ಸಬ್ಸ್ಕ್ರಿಪ್ಷನ್ನು 15,000ದಿಂದ 40,000ದವರೆಗೆ ಇರುತ್ತೆ. ಮಾಸಿಕವಾಗಿ ಇಂಧನ ಮತ್ತು ಕರೆಂಟ್ ಬಿಲ್ಲು ಇತ್ಯಾದಿ ಇತ್ಯಾದಿ ಸೇರಿಸಿದರೆ 10,000ದಿಂದ 20,000 ಅಂತ ಲೆಕ್ಕ ಇಟ್ಕೊಳ್ಳಿ. ಸ್ಮಾರ್ಟ್ ಫಾರ್ಮಿಂಗನ್ನು ಅಳವಡಿಸಿಕೊಂಡಂಥ ರೈತರು ವಾರ್ಷಿಕವಾಗಿ ಕಾರ್ಮಿಕ ವೆಚ್ಚದಲ್ಲಿ 50,000ದಿಂದ 1 ಲಕ್ಷದವರೆಗೂ ಉಳಿತಾಯವನ್ನು ಮಾಡಬಹುದು. ಜೊತೆಗೆ ಇಳುವರಿಯನ್ನು ಹೆಚ್ಚುವರಿಯಾಗಿ ಪಡಿಬೋದು. ಇನ್ಪುಟ್ ಆಪ್ಟಿಮೈಸೇಷನ್ನಿಂದ ಏನಿಲ್ಲ ಅಂತಂದರೂ ವರ್ಷಕ್ಕೆ 30,000ದಿಂದ 60,000ದೊಳಗೆ ಉಳಿತಾಯ ಆಗುತ್ತೆ. ಅಲ್ಲಿ 1 ಲಕ್ಷ ರೂಪಾಯಿ ಉಳೀತು, ಇಲ್ಲಿ 30ರಿಂದ 60,000 ಉಳಿಯುತ್ತೆ. 30ರಿಂದ 50% ಇಳುವರಿ ಹೆಚ್ಚಳದಿಂದ ವಾರ್ಷಿಕವಾಗಿ 1 ಲಕ್ಷದಿಂದ 2 ಲಕ್ಷದವರೆಗೆ ಒಬ್ಬ ರೈತ ಹೆಚ್ಚುವರಿ ಆದಾಯವನ್ನು ಪಡೆಯಬಹುದು. ಇದಕ್ಕೆಲ್ಲ ಹೋಲಿಸಿದರೆ ನಾವು ಮಾಡ್ತಾ ಇರುವಂಥ ಖರ್ಚು, ಆರಂಭಿಕ ಬಂಡವಾಳ ಬೇಕು ಅನ್ನೋದು ಬಿಟ್ಟರೆ ಅದು ಖರ್ಚು ಏನೇನೂ ಅಲ್ಲ ಅಂತ ಅನಿಸುತ್ತೆ. ಸಣ್ಣ ರೈತರಿಗೆ ಆರಂಭಿಕ ಹೂಡಿಕೆಗೆ ಹೆಚ್ಚಾಗಿ ಕಾಣಿಸ್ಬೋದಂಥ ಸಮಸ್ಯೆಗಳನ್ನು ಹೊರತುಪಡಿಸಿದರೆ ಸರ್ಕಾರಿ ಸಬ್ಸಿಡಿಗಳು ಮತ್ತು ಗುಂಪು ಮಾದರಿಯ ಮೂಲಕ ಈ ಎಲ್ಲ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಂಡು ಬಿಡ್ಬೋದು. ಇನ್ನು ಪೇಪರ್ ಯೂಸ್ ಮಾದರಿ ಅಥವಾ ಕಸ್ಟಮ್ಸ್ ಹೈರಿಂಗ್ ಸೆಂಟರ್ಗಳು ಪರ್ಯಾಯ ವಿಧಾನಗಳಿವೆ. ಇದನ್ನು ಗಮನಿಸಿದರೆ ಇಂಥ ಸೇವೆಗಳನ್ನು ಪಡ್ಕೊಂಡ್ರೆ ಯಾರಿಗೂ ಭಾರ ಆಗೋದಿಲ್ಲ. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಡಿಜಿಟಲ್ ಇಂಡಿಯಾ ಉಪಕ್ರಮಗಳು ಮತ್ತು ಹೆಚ್ಚುತ್ತಿರುವಂಥ ಸ್ಮಾರ್ಟ್ಫೋನ್ ಮತ್ತು ಅಂತರ್ಜಾಲ ಬಳಕೆಯಿಂದಾಗಿ ಇಂಥವುಗಳು ಇನ್ನೂ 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 ಹೆಚ್ಚುತ್ತಾನೇ ಇದೆ. 2025ರ ವೇಳೆಗೆ ಭಾರತದ 30% ಕೃಷಿ ಕ್ಷೇತ್ರಗಳು ಪ್ರಿಸಿಷನ್ ಅಗ್ರಿಕಲ್ಚರ್ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವಂಥ ನಿರೀಕ್ಷೆ ಇದೆ. AIಗಳು ಬಂದಿವೆ, ಈಗ ಬ್ಲಾಕ್ ಚೈನ್ ಬಂದಿದೆ, ಮಿಷಿನ್ ಲರ್ನಿಂಗ್ ತಂತ್ರಜ್ಞಾನ ಅಂತೂ ಇದ್ದೇ ಇದೆ. ಇವೆಲ್ಲವನ್ನು ಏಕೀಕರಣಗೊಳಿಸಿದರೆ ಭಾರತೀಯ ಕೃಷಿ ಇನ್ನಷ್ಟು ಸುಧಾರಿತ ಮತ್ತು ಸುಸ್ಥಿರವಾಗುವಂಥ ಎಲ್ಲ ನಿರೀಕ್ಷೆಗಳು ಇದ್ದೇ ಇದೆ. ಒಟ್ಟಾರೆ ಡ್ರೋನ್ ಮತ್ತು IoT ತಂತ್ರಜ್ಞಾನಗಳು ಭಾರತೀಯ ಕೃಷಿಯಲ್ಲಿ ನಿಜವಾದ ಕ್ರಾಂತಿಯನ್ನೇ ಮಾಡ್ತಾ ಇದೆ ಅಂದರೆ ತಪ್ಪಾಗಲಿಕ್ಕಿಲ್ಲ ಸ್ನೇಹಿತರೆ. ಸರ್ಕಾರದ ಉದಾರವಾದಂಥ ಸಬ್ಸಿಡಿ ಯೋಜನೆಗಳಿಂದಾಗಿ ಈ ತಂತ್ರಜ್ಞಾನಗಳು ಸಾಮಾನ್ಯ ರೈತರಿಗೂ ಕೈಗೆಟಕ್ತಾ ಇದೆ. ಇಂಥ ಯೋಜನೆಗಳ ಸದುಪಯೋಗದ ಮೂಲಕ ಭಾರತೀಯ ರೈತರು ಹೆಚ್ಚು ಉತ್ಪಾದಕ ಮತ್ತು ಲಾಭದಾಯಕ ಮತ್ತು ಸುಸ್ಥಿರ ಕೃಷಿಯತ್ತ ಹೊರಳಬೇಕಿದೆ. ಅಂಥವರಲ್ಲಿ ನೀವು ಒಬ್ಬರಾಗ್ತಿರಲ್ಲ. ಇವತ್ತೇ ಯೋಚಿಸಿ ಮುನ್ನಡೆಯನ್ನು ಇಟ್ಟುಬಿಡಿ. ನಮಸ್ಕಾರ.